ಬಾಂಗ್ಲಾದೇಶದ ಒಬ್ಬೊಬ್ಬ ವಲಸಿಗ ಮುಸಲ್ಮಾನರಿಗೆ 5 ಎಕರೆ ಭೂಮಿಯನ್ನ ಕೊಡ್ತಿರುವಂತಹ ರಾಜ್ಯ ಸರ್ಕಾರ. ಹಿಂದೂಗಳೇ ಎತ್ತ ಸಾಗುತ್ತಿದೆ ಕರ್ನಾಟಕ. ಕನ್ನಡ ಮಾಧ್ಯಮ ಮಿತ್ರರೇ, ಕನ್ನಡಿಗರಿಗೆ ಇಂತಹ ಒಂದು ದೊಡ್ಡ ಅನ್ಯಾಯ ನಡೀತಾ ಇದ್ದು ಇದು ನಿಮಗೆ ಕಾಣಿಸ್ತಾ ಇಲ್ವೇ? ಈ ವಿಷಯ ನಮಗೆ ಆಂಗ್ಲ ಪತ್ರಿಕೆಯಿಂದಲೇ ಗೊತ್ತಾಗೋದಾದ್ರೆ ನಿಮ್ಮ ಅಗತ್ಯವೇನಿತ್ತು? ಬಾಂಗ್ಲಾದೇಶದ ಮುಸಲ್ಮಾನರಿಗೆ SC ಅಂತ ಹೇಳಿ ದಲಿತರ ಮೀಸಲಾತಿ ಕಸಿದು ಮುಸಲ್ಮಾನರ ಓಲೈಕೆಗೆ ಮುಂದಾಯಿತೆ Congress. ರಾಜ್ಯಕ್ಕೆ ಆಗ್ತಿರುವಂತಹ ಅನ್ಯಾಯ, ಹಿಂದೂಗಳಿಗೆ ಬಗೆಯುತ್ತಿರುವ ದ್ರೋಹ ಎಲ್ರಿಗೂ ಗೊತ್ತಾಗ್ಲಿ, ಶೇರ್ ಮಾಡಿ ಅಂತ ಬರೆದಿರುವಂತಹ ಪೋಸ್ಟರ್ ಒಂದನ್ನ ವಾಟ್ಸಪ್ನಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ವೈರಲ್ ಪೋಸ್ಟ್ ಕುರಿತು Fact Check ನಡೆಸಿದಾಗ ವೈರಲ್ ಪೋಸ್ಟ್ನಲ್ಲಿ ಸಿಂಧನೂರಿನ ಶಾಸಕರಾದಂತಹ ಬಾದರ್ಲಿ ಹಂಪನಗೌಡರವರನ್ನ ಉಲ್ಲೇಖಿಸಲಾಗಿದೆ. ಅದರ ಆಧಾರದಲ್ಲಿ ಕೆಲವೊಂದು ಕೀವರ್ಡ್ಸ್ಗಳನ್ನ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಸರ್ಚ್ ಮಾಡಿದಾಗ ಹಲವಾರು ವರದಿಗಳು ಲಭ್ಯವಾಗಿವೆ. 1971ರ ಬಾಂಗ್ಲಾ ವಿಮೋಚನಾ ಸಂದರ್ಭದಲ್ಲಿ ನಿರಾಶ್ರಿತಗೊಂಡಿದ್ದಂತಹ ಬಾಂಗ್ಲಾದ ಹಿಂದೂ ಜನರಿಗೆ ಪಶ್ಚಿಮ ಬಂಗಾಳ, ಒಡಿಶಾ, ಮಹಾರಾಷ್ಟ್ರದಲ್ಲಿ ಪುನರ್ವಸತಿಯನ್ನು ಕಲ್ಪಿಸಲಾಗಿತ್ತು. ಅಲ್ಲಿ ಜಾಗ ಸಾಲದಿದ್ದಾಗ 727 ಕುಟುಂಬಗಳ 5300 ಜನರಿಗೆ ಆಗಿನ ಪ್ರಧಾನಿ Indira Gandhi ಸಿಂಧನೂರು ತಾಲೂಕಿನಲ್ಲಿ ಪುನರ್ವಸತಿ ಕ್ಯಾಂಪ್ನಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ರು. ಪ್ರತಿ ಕುಟುಂಬಕ್ಕೆ 5 ಎಕರೆ ಜಮೀನು ಕೊಡುವುದಾಗಿ ಆಗಲೇ ಘೋಷಿಸಿದ್ರು ಅಂತ ಕನ್ನಡದ ಹಲವು ಮಾಧ್ಯಮಗಳು ವರದಿಯನ್ನು ಕೂಡ ಮಾಡಿವೆ. ಈಗ ಅವರ ಜನಸಂಖ್ಯೆ 16,000 ಮೀರಿದ್ದು ಅವರಿಗೆ ಇನ್ನೂ ಕೂಡ ಭಾರತೀಯ ಪೌರತ್ವ ಸಿಕ್ಕಿಲ್ಲ. 2019ರಲ್ಲಿ ಕೇಂದ್ರ ಸರ್ಕಾರ ಈ ವಲಸಿಗರಿಗೆ CAA ಮೂಲಕ ಪೌರತ್ವ ನೀಡುತ್ತವೆ ಅಂತ ಹೇಳಿದಾಗ ಇಲ್ಲಿನ ಜನ ಸಂಭ್ರಮ ಪಟ್ಟಿದ್ರು ಅಂತಲೂ ಕೂಡ ಹಲವಾರು ಪತ್ರಿಕಾ ವರದಿಗಳು ಕೂಡ ಕಂಡು ಬಂದಿವೆ. ಅಲ್ಲದೆ ಹಿಂದೂ ಬಾಂಗ್ಲಾ ನಿರಾಶ್ರಿತರಿಗೆ 5400 ಎಕರೆ ಭೂಮಿಯನ್ನು ಕೊಡೋದಕ್ಕೆ 2018ರಲ್ಲಿ ಜೆಡಿಎಸ್ Congress ಸಮ್ಮಿಶ್ರ ಸರ್ಕಾರ ಮತ್ತು 2020ರಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ಬಿಜೆಪಿ ಸರ್ಕಾರಗಳು ಪ್ರಯತ್ನ ನಡೆಸಿರುವುದರ ಬಗ್ಗೆಯೂ ಕೂಡ ಹಲವಾರು ಮಾಧ್ಯಮಗಳು ವರದಿಯನ್ನು ಮಾಡಿವೆ. ಆಗಿನ ಕಂದಾಯ ಸಚಿವ ಆರ್ ಅಶೋಕ್ ಅವರ ಕಚೇರಿಯು ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದು, 5400 ಎಕರೆ ಭೂಮಿಯನ್ನ 5 ಪುನರ್ವಸತಿ ಶಿಬಿರಗಳನ್ನಾಗಿ ಸರ್ವೆ ಮಾಡಿ ಮತ್ತು ಅದಕ್ಕಾಗಿ ಕಂದಾಯದ ನಕ್ಷೆಗಳನ್ನು ರಚಿಸುವಂತೆ ಶಿಫಾರಸನ್ನು ಮಾಡಿದ್ದಾರೆ ಅಂತ ಟೈಮ್ಸ್ ಆಫ್ India 15 ಫೆಬ್ರವರಿ 2020ರಲ್ಲಿ ವರದಿಯನ್ನು ಕೂಡ ಮಾಡಿತ್ತು. ಬಾಂಗ್ಲಾದಿಂದ ಬಂದಿರುವ ಬಹುತೇಕ ನಿರಾಶ್ರಿತರು ದಲಿತ ಹಿಂದೂಗಳು, ನಮಶೂದ್ರ ಹಾಗೆ ಪೋದ, ಪೌಂಡ್ರ, ರಾಜವಂಶಿ ಉಪಜಾತಿಗಳಿಗೆ ಸೇರಿದವರಾಗಿದ್ದಾರೆ. ಪಶ್ಚಿಮ ಬಂಗಾಳ, ಒಡಿಶಾ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ನೆಲೆಸಿರುವಂತಹ ಬಾಂಗ್ಲಾ ನಿರಾಶ್ರಿತರಿಗೆ SC ಮೀಸಲಾತಿ ಸೌಲಭ್ಯ ಇದೆ. ಆದರೆ ಕರ್ನಾಟಕ ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿ ಈ ಉಪಜಾತಿಗಳ ಸೇರ್ಪಡೆ ಆಗಿಲ್ಲ. ಇದರಿಂದ ಶಿಕ್ಷಣ ಹಾಗೂ ಇತರ ಉದ್ದೇಶಕ್ಕಾಗಿ ಸರ್ಕಾರಿ ಕಚೇರಿಗಳಲ್ಲಿ ಪ್ರಮಾಣ ಪತ್ರವನ್ನು ಪಡೆಯಲು ಅವರು ಹರಸಾಹಸವನ್ನು ಪಡಬೇಕು ಅಂತ ಜನವರಿ 10, 2020ರಂದು ಪ್ರಜಾವಾಣಿ ತನ್ನ ವರದಿಯಲ್ಲಿ ಉಲ್ಲೇಖವನ್ನು ಮಾಡಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ನಿರಾಶ್ರಿತರಾಗಿ ಭಾರತಕ್ಕೆ ಬಂದವರು ಹಿಂದೂಗಳಾಗಿದ್ದಾರೆ. ಅವರಿಗೆ ಭೂಮಿ ಕೊಡಬೇಕು ಅಂತ 1971ರಲ್ಲಿಯೇ ನಿರ್ಧರಿಸಲಾಗಿದೆ. ಬಿಜೆಪಿ ಸರ್ಕಾರವೂ ಸಹ ಭೂಮಿ ನೀಡಲು ಪ್ರಯತ್ನವನ್ನ ನಡೆಸಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಬಾಂಗ್ಲಾದೇಶದ ವಲಸಿಗ ಮುಸಲ್ಮಾನರಿಗೆ ತಲಾ 5 ಎಕರೆ ಭೂಮಿ ಕೊಡ್ತಾ ಇದೆ ಎಂಬುದು ಶುದ್ಧ ಸುಳ್ಳಿನಿಂದ ಕೂಡಿದಂತಹ ಪ್ರತಿಪಾದನೆಯಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.